ಸಮವಸ್ತ್ರ ಧರಿಸಿ ಶಿಸ್ತಿನಿಂದ ಕೂತು ಓದ್ತಾ ಇರೋ ಮಕ್ಕಳು. ಇವರ ಮುಂದೆ ಸಮಾಜವನ್ನ ಬದಲಾಯಿಸಿದ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ, ಸಮಾನತೆಗಾಗಿ ಶಿಕ್ಷಣಕ್ಕಾಗಿ ಬದುಕನ್ನು ಮುಡಿಪಾಗಿಟ್ಟ ಸಮಾಜ ಸುಧಾರಕರ, ಕ್ರಾಂತಿಕಾರಿಗಳ, ಕವಿಗಳ ಭಾವಚಿತ್ರ. ಗೋಡೆ ತುಂಬೆಲ್ಲ ಪಾಠ ಹೇಳುವ ಬಣ್ಣ ಬಣ್ಣದ ಚಿತ್ರ. ವಾವ್, ಎಷ್ಟು ಸುಂದರವಾಗಿದೆಯಲ್ವಾ? ಆದರೆ ಇದರ ವಾಸ್ತವನೇ ಬೇರೆ ಇದೆ. ಒಳಗೆ ಇಷ್ಟು ಚಂದ ಕಾಣುವ ಈ ಶಾಲೆಯ ನಿಜವಾದ ಚಿತ್ರಣ ಬೇರೆ ಇದೆ.
ಶಾಲೆ ಬೀಳಿಕೆ ಆಗಿದೆ, ಕೂತ್ಕೊಳ್ಳಿಕ್ಕೆ ಹೆದರಿಕೆ ಆಗ್ತುಂಟು.
ಮುರಿದ ಸಲಾಕೆಗಳು, ನೇತಾಡಿಕೊಂಡಿರುವ ಹಂಚುಗಳು, ಬಾಯಿ ತೆರೆದಿರೋ ಮೇಲ್ಛಾವಣಿ, ಬಿರುಕು ಬಿಟ್ಟ ಗೋಡೆ. ಇದು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಕಿರಿಯ ಪ್ರಾಥಮಿಕ ಮೂಲಾರು ಶಾಲೆಯ ನಿಜವಾದ ಸ್ಥಿತಿ. ಬೆಳ್ತಂಗಡಿ ತಾಲೂಕಿನ ಕಲ್ಮಂಜ ಗ್ರಾಮದಲ್ಲಿರುವ ಈ ಶಾಲೆ ಹನ್ನೊಂದು ಮಕ್ಕಳ ಪಾಲಿನ ವಿದ್ಯಾದೇಗುಲ. ಈ ಶಾಲೆಗೆ ಈಗ ಐವತ್ತೇಳು ವರ್ಷ. ಶಾಲೆ ನಿರ್ಮಿಸಿದ ಬಳಿಕ ಒಮ್ಮೆಯೂ ಇದರ ರಿಪೇರಿ ಕೆಲಸ ನಡೆಯಲಿಲ್ಲ. ಹೀಗಾಗಿ ಈಗ ಶಾಲೆ ಸಂಪೂರ್ಣವಾಗಿ ಕುಸಿದು ಬೀಳುವ ಹಂತಕ್ಕೆ ತಲುಪಿದೆ. ಅಂದಹಾಗೆ ಈ ಶಾಲೆ ಈ ಊರಿನ ಜನರಿಗೆ ಬಹಳ ಮುಖ್ಯ. ಯಾಕೆಂದ್ರೆ ಈ ಶಾಲೆ ಬಿಟ್ಟರೆ ಸಮೀಪದಲ್ಲಿ ಬೇರೆ ಶಾಲೆ ಇಲ್ಲ. ಪುಟ್ಟ ಪುಟ್ಟ ಮಕ್ಕಳನ್ನ ದೂರದ ಶಾಲೆಗೆ ಕಳಿಸುವುದು ಪೋಷಕರಿಗೆ ಕಷ್ಟ ಸಾಧ್ಯ. ಹೀಗಾಗಿ ಈ ಊರಿನ ಪೋಷಕರು ತಮ್ಮ ಮಕ್ಕಳನ್ನ ಇದೇ ಶಾಲೆಗೆ ಕಳಿಸ್ತಾರೆ. ಆದರೆ ಈ ಪೋಷಕರಿಗೆ ಮಕ್ಕಳು ಓದಿ ಬರುತ್ತಾರೆ ಎಂಬ ನಂಬಿಕೆಗಿಂತ ಶಾಲೆ ಕುಸಿದು ಮಕ್ಕಳ ಮೇಲೆ ಬಿದ್ದು ಬಿಡುತ್ತೋ ಅನ್ನೋ ಭಯವೇ ಈಗ ಹೆಚ್ಚಾಗಿದೆ. ಯಾಕೆಂದ್ರೆ ಈ ಶಾಲೆ ಅಷ್ಟು ಶಿಥಿಲಾವಸ್ಥೆಗೆ ತಲುಪಿದೆ.
ಶಾಲೆ ಒಂಜಿ ಆವೊಡು ಮಸ್ತ್ ವರ್ಷ ಆಂಡತ ಅದು ಅಂಚ ಜೋಕ್ಲೆಗ್ ಒಂಜಿ ಸೌಲಭ್ಯ ಇತ್ತುಂಡು ಈ ಶಾಲೆ ಇತ್ತುದು. ನೆಟೆ ಬಡ ಜೋಕುಲು ಇಪ್ಪುನಿ, ಅಂಚಾದ್ ಒಂಜಿ ಶಾಲೆ ಆವೊಡು, ಶಾಲೆದ ದುರಸ್ತಿ ಆವೊಡು ಮಾಡು ಪೋತುಂಡು. ನೀರು ಪೂರ ಉಲಾಯಿ ಬೂರ್ದು ಜೋಕ್ಲೆಗ್ ಕುಲ್ಲೆರೆ ಆಪುಜಿ. ಅಭಿವೃದ್ಧಿ ಆವೊಡು ಅಂತ ನನ ನನದ ಮಸ್ತ್ ವರ್ಷ ಅಲ್ಲ ಈ ಶಾಲೆ ಇಪ್ಪೊಡು.
ಕಾಡಿನ ಮಧ್ಯೆ ಇರೋ ಸರ್ಕಾರಿ ಶಾಲೆ ಸುತ್ತ ಪೊದೆಗಳು ಬೆಳೆದು ಬಿಟ್ಟಿದೆ. ಗೋಡೆಗಳು ಅದೆಷ್ಟು ಬಿರುಕು ಬಿಟ್ಟಿದೆ ನೋಡಿ. ಮೇಲ್ಛಾವಣಿ ಹೇಗಿದೆ ನೋಡಿ. ಮುರಿದು ನಿಂತಿರೋ ಸಲಾಕೆಗಳು ಯಾವಾಗ ಬೇಕಾದ್ರೂ ಮುರಿದು ಬೀಳಬಹುದು. ಅದರೊಟ್ಟಿಗೆ ಹಂಚು ಬಿದ್ದರೆ ಮಕ್ಕಳ ಗತಿ ಏನು? ಶೌಚಾಲಯದ ಮೇಲ್ಛಾವಣಿ ಹೇಗಿದೆ ನೋಡಿ. ಅಡುಗೆ ಕೋಣೆ ಯಾವ ಸ್ಥಿತಿಯಲ್ಲಿದೆ ನೋಡಿ. ಈ ಶಾಲೆಯ ಇಂತಹ ಶೋಚನೀಯ ಸ್ಥಿತಿಗಳ ಬಗ್ಗೆ, ಶಾಲೆಯನ್ನ ಅಭಿವೃದ್ಧಿಪಡಿಸುವ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೊಟ್ಟರೂ ಏನೂ ಪ್ರಯೋಜನವಾಗಿಲ್ಲಂತೆ. ಹೀಗಾಗಿ ಮಕ್ಕಳು ಅಪಾಯದ ಮಧ್ಯೆಯೇ ಪಾಠ ಕೇಳಬೇಕಿದೆ. ಸ್ವತಃ ಶಿಕ್ಷಕರೇ ಭಯಪಟ್ಟು ಪಾಠ ಮಾಡುವ ಪರಿಸ್ಥಿತಿ ಇಲ್ಲಿಯದು.
ನಾನು ವೆಂಕಟಗಿರಿ ಹೊಳ್ಳ ಅಂತ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುತ್ರಿಜಾಲಲ್ಲಿದ್ದೆ. ಈಗ ನಿಯೋಜನೆ ಮೇರೆಗೆ ಇದು ಶೂನ್ಯ ಶಾಲೆ, ಶಿಕ್ಷಕರಿಲ್ಲದ ಕಾರಣ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಬರುವಾಗಲೇ ಸಮಸ್ಯೆ ಎದುರಾಗಿತ್ತು. ಮಳೆಗಾಲ ಪ್ರಾರಂಭವಾಗಿದೆ. ಶಾಲೆಯ ಛಾವಣಿ ಸಂಪೂರ್ಣ ಶಿಥಿಲಗೊಂಡಿದೆ. ಊರವರೆಲ್ಲ ನನಗೆ ಗೊತ್ತಿಲ್ಲ, ಫಸ್ಟ್ ಬಂದದಲ್ಲ, ಕೇಳುವಾಗ ಇಲಾಖೆಗೆ ಅರ್ಜಿ ಕೊಟ್ಟಿದ್ದಾರೆ. ಮೊನ್ನೆ ಇಂಜಿನಿಯರು ಬಂದಿದ್ದಾರೆ, ಅವರು ನೋಡಿ ಈಗ ಕೊಟ್ಟರೆ ಆಗ್ತಾ ಅಂತ ಕೇಳಿದ್ದಾರೆ. ಇವರು ಮೊದಲೇ ಕೊಟ್ಟಿದ್ದಾರಂತೆ, ಆದರೆ ಎಸ್ಟಿಮೇಟ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇಲ್ಲಿ ಶಾಲೆಯಲ್ಲಿ ಒಟ್ಟು ಹನ್ನೊಂದು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಸ್ವಲ್ಪ ಮೂಲ ಸೌಕರ್ಯಗಳನ್ನು ಕೊಟ್ಟರೆ ಇನ್ನೂ ಸ್ವಲ್ಪ ಮಕ್ಕಳು ಜಾಸ್ತಿ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಖಂಡಿತ ಮಾಡಲಿಕ್ಕೆ ಆಗ್ತದೆ. ನಾವು ಮತ್ತು ಊರವರೆಲ್ಲ ಸೇರಿ ಹೊಂದಾಣಿಕೆಯಿಂದ ಹೋದರೆ ಒಂದು ಇಪ್ಪತ್ತೈದು ಮೂವತ್ತು ಮಕ್ಕಳನ್ನು ಬೇರೆ ಶಾಲೆಗೆ ಹೋಗುವವರನ್ನು ತಡಿಬೋದು. ಅಂದರೆ ಮು ಮುಖ್ಯವಾಗಿ ಸೌಕರ್ಯಗಳು ಬೇಕು. ಶಾಲೆಗಳು ಒಂದು ಚಂದ ಕಾಣಬೇಕು. ಈಗಿನ ಕಾಲದಲ್ಲಿ ಹಾಗೆ ಅಲ್ಲ, ಶಾಲೆ ಚಂದ ಕಾಣಬೇಕು ಅಂತೇಳಿ. ಅದಕ್ಕಿಂತ ಮೊದಲಾಗಿ ನಮಗೊಂದು ಈಗ ಫಸ್ಟಿಗೆ ಛಾವಣಿ, ಮಕ್ಕಳ ತಲೆಗೆ ಎಲ್ಲಿಯಾದರೂ ಬಿದ್ದರೆ ಎಂತ ಮಾಡೋದು, ಹೆದರಿಕೆಯಲ್ಲೇ ಪಾಠ ಮಾಡೋದು. ನಿನ್ನೆ ಒಂದು ಜೋರು ಮಳೆ ಇತ್ತು, ಪರಿಸ್ಥಿತಿ ಹಾಗೆ ಇತ್ತು. ಹಾಗೆ ಮತ್ತು ಹನ್ನೊಂದು ಮಕ್ಕಳಿದ್ದಾರೆ. ಇನ್ನೂ ಪ್ರಯತ್ನ ಪಟ್ಟರೆ ಜಾಸ್ತಿ ಮಾಡ್ಬೋದು. ಅದಕ್ಕೋಸ್ಕರ ಮುಖ್ಯವಾಗಿ ಛಾವಣಿ, ಅದು ಹಂಚು ಎಲ್ಲಿಯಾದರೂ ತಲೆಗೆ ಬಿದ್ದರೆ ಎಂತ ಮಾಡೋದು. ಹಾಗೆ ಇಲಾಖೆಯವರು ಸ್ಪಂದಿಸಿದ್ದಾರೆ ನಮಗೆ, ಕ್ರಿಯಾಯೋಜನೆಯಲ್ಲಿ ಮಾಡಿ ಸ್ಯಾಂಕ್ಷನ್ ಮಾಡ್ತೇವೆ ಅಂತ ಹೇಳಿದೆ. ಅಂದರೆ ಈಗ ಮಳೆಗಾಲ, ರಿಪೇರಿ ಮಾಡಲಿಕ್ಕೂ ಕಷ್ಟ. ಅದಲ್ಲದೆ ನಾವು ನಮ್ಮ ಆತ್ಮೀಯರು ಮೋಹನಣ್ಣ ಇದ್ದಾರೆ, ಬದುಕು ಕಟ್ಟೋಣ ಬನ್ನಿ ತಂಡ, ಅವರನ್ನು ಸಂಪರ್ಕಿಸಲಿಕ್ಕೆ ಇದ್ದೇವೆ. ಫೋನ್ ಮಾಡಿದೆ ನಿನ್ನೆ, ಬರಲಿಕ್ಕೆ ಹೇಳಿದ್ದಾರೆ. ಅವರು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡ್ಬೋದು ಎಂಬ ಭರವಸೆ ನಮಗಿದೆ. ಮೋಹನಣ್ಣ ನಮಗೆ ಮಾಡಿದ್ದಾರೆ ಮೊದಲು ಬೇರೆ ಎಲ್ಲ ಕಾರ್ಯಕ್ರಮಕ್ಕೆ. ಆದ ಕಾರಣ ಅವರನ್ನು ಸಂಪರ್ಕ ಮಾಡಿ ಶಾಲೆಯ ಪರಿಸ್ಥಿತಿಯನ್ನು ತಿಳಿಸಿ ಖಂಡಿತ ಅವರು ಮಳೆ ಇಲ್ಲದೇ ಇದ್ದರೆ ಒಂದು ವಾರದಲ್ಲಿ ಕೆಲಸ ಖಂಡಿತವಾಗಿಯೂ ಆಗ್ಬೋದು. ಈಗ ಹಲವಾರು ಶಾಲೆ ನೋಡಿ, ಈಗ ಹಳೆಪೇಟೆ ಶಾಲೆ ಎಲ್ಲ ಭಾಳ ಚೆಂದ ಆಯಿತು, ನಾನು ನೋಡ್ತಾ ಇದ್ದೇನೆ ಚೆಂದಾಗಿ. ಕೆಲವು ಶಾಲೆ ಅಲ್ಲಿ ಒಂದು ಪೆರಿಯಡ್ಕ ಶಾಲೆ ಸ್ಕೂಲ್ ಡೇಗೆ ಸಮೇತ ಹೋಗಿದ್ದೇನೆ, ಮೋನಣ್ಣನೇ ಭಾರಿ ಚಂದ ಮಾಡಿಕೊಟ್ಟಿದ್ದಾರೆ. ಅವರು ಶಾಲೆ ಮೇಲೆ ಅವರಿಗೆ ಪ್ರೀತಿ ಉಂಟು. ಖಂಡಿತ ನಮ್ಮ ಶಾಲೆಯ ಮೇಲೆ ಒಂದು ಕಣ್ಣು ಬೀರಿದರೆ ಖಂಡಿತವಾಗಿ ನಮ್ಮ ಶಾಲೆ ಚಾವಣಿ, ನಾವೊಂದು ಹೇಳ್ತೇನೆ ಅವರಿಗೆ, ಚಾವಣಿ ಫಸ್ಟಿಗೆ ಒಂದು ಚಂದ ಮಾಡಿಕೊಟ್ರೆ ಸಾಕು ಮಕ್ಕಳ ಹಿತದೃಷ್ಟಿಯಿಂದ. ಮತ್ತು ಬರುವ ವರ್ಷ ನಾವು ಇದ್ದರೆ ಇಲ್ಲಿ ಖಂಡಿತವಾಗಿಯೂ ನಾವು ಕಲ್ ಸ್ವಲ್ಪ ಫೀಲ್ಡ್ ಮಾಡಿ ಮಕ್ಕಳ ಸಂಖ್ಯೆಯನ್ನು ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ಬರ್ತಾರೆ, ಊರವರ ಸಹಕಾರ ಉತ್ತಮವಾಗಿದೆ, ಒಳ್ಳೆಯ ಊರವರು. ಅಂತೂ ನನ್ನ ಪ್ರಕಾರ ಏನು ಹೇಳುವುದಾದ್ರೆ ಶಾಲೆ ಒಂದು ಬೇಕು ಸರ್ ಇಲ್ಲಿ. ಇಲ್ಲಿಂದ ಮುಂಡಾಜೆ ಐದು ಕಿಲೋಮೀಟ್ರು, ಐದಲ್ಲ ಎಂಟು ಕಿಲೋಮೀಟ್ರ್ ಆಗ್ತದೆ ನನ್ನ ಪ್ರಕಾರ, ಅಷ್ಟು ದೂರ ಇರುವುದು. ಇಲ್ಲಿಗೊಂದು ಶಾಲೆ ಮತ್ತು ಅಂಗನವಾಡಿ ಇತ್ತಂತೆ, ಅದು ಮುಚ್ಚಿದ್ದಾರಂತೆ. ಅದು ಸಹ ಖಂಡಿತವಾಗಿ ಇಲ್ಲಿಗೆ ಅವಶ್ಯಕ. ಆದರೆ ಊರವರ ಸಹಕಾರ ಬೇಕು, ಮಕ್ಕಳನ್ನು ಕಳಿಸುವಂಥ ವ್ಯವಸ್ಥೆ ಅವರು ಮಾಡಬೇಕು.
ಹನ್ನೊಂದು ಮಕ್ಕಳಿರುವ ಈ ಶಾಲೆಯಲ್ಲಿ ಒಂದರಿಂದ ಐದನೇವರೆಗೆ ತರಗತಿಯನ್ನ ನಡೆಸಲಾಗ್ತಾ ಇದೆ. ಆದ್ರೆ ಜೋರು ಗಾಳಿ ಮಳೆ ಬಂದ್ರೆ ಸಾಕು, ಅಥವಾ ಬೆಳಗ್ಗೆಯೇ ಮಳೆ ಜೋರು ಇತ್ತೆಂದರೆ ಈ ಶಾಲೆಗೆ ರಜೆಯನ್ನ ಕೊಡ್ತಾರಂತೆ. ಯಾಕಂದ್ರೆ ಮಳೆಗೆ ಈ ಶಾಲೆ ಯಾವ ಕ್ಷಣದಲ್ಲಾದ್ರೂ ಕುಸಿದು ಬೀಳಬಹುದು ಅನ್ನೋ ಭಯ. ಸದ್ಯ ಈ ಶಾಲೆಯ ಮಕ್ಕಳು ಬೇರೆ ಶಾಲೆಗೆ ಸೇರ್ಪಡೆಗೊಳ್ಬೇಕಾದ್ರೆ ಬಹಳ ದೂರದ ಶಾಲೆಗೆ ಹೋಗ್ಬೇಕು. ಅಂಗನವಾಡಿ ಇಲ್ಲದೆ ಮಕ್ಕಳಿಗೆ ತೊಂದರೆಯಾಗ್ತಾ ಇದೆ. ಈ ಊರಿನ ಮಕ್ಕಳನ್ನ ಬೇರೆ ಶಾಲೆಗೆ ಅಥವಾ ಅಂಗನವಾಡಿಗೆ ಕಳಿಸ್ಬೇಕಾದ್ರೆ ರಿಕ್ಷಾ ಬಾಡಿಗೆ ಮಾಡಿ ಕಳಿಸ್ಬೇಕು. ಆದ್ರೆ ಅದು ಅಸಾಧ್ಯ. ಹೀಗಾಗಿ ಈ ಶಾಲೆಯನ್ನೇ ಅಭಿವೃದ್ಧಿಪಡಿಸಿಕೊಡ್ಬೇಕು ಎಂದು ಪೋಷಕರು ಮನವಿಯನ್ನ ಮಾಡಿದ್ದಾರೆ.
ಜೋಕ್ಲೆನ್ ಶಾಲೆ ಕಡಪೊಡ್ಚಿ, ಜೋರು ಗಾಳಿ ಬರ್ಸ ಇತ್ತಂಡ ಜೋಕ್ಲೆನ್ ಶಾಲೆ ಕಡಪೊಡ್ಚಿ, ಇಲ್ಲಲೆ ಇಪ್ಪಡು ರಜೆ ಮಂತದ ಕುಲ್ಲಾಡಂದು. ಅಂಚ ಇತ್ತನ ಎಂಕ್ಲೆಗ್ ಸಮಸ್ಯೆ, ಜೋಕ್ಲೆಗ್ ಪಾಠ ಪುಸ್ತಕ ಅವಡ ದಾಲ ತಿಕ್ಕುದಿಜ್ಜಿ ಈತ್ನೇಟ ಇಲ್ಲಲ ದಾಲ ಜೋಕ್ಲು ಓದುಜ, ಶಾಲೆಗೆ ಬತ್ತನ ಮಾತ್ರ. ಬೊಕ್ಕ ಬೇತೆ ಶಾಲೆಗೆ ಪಾಡಲಂಡ ಎಂಕ್ಲೆಗ್ ಶಾಲೆ ಬಾರ ಜೋಕ್ಲೆಗ್ ದೂರ. ಮುಲ್ಪ ಮುಲ್ಪ ಒಂಜಿ ಇತ್ತನ ಎಂಕ್ಲೆಗ್ ಮುಟ್ಟ ಆಪುಂಡು ಶಾಲೆ ಒಂಜಿ ಐದನೇ ಮುಟ್ಟ. ಬೊಕ್ಕಂಡ ಜೋಕ್ಲು ಚೂರು ಮಲ್ಲನ ಗಂಡ ಬೇತೆ ಶಾಲೆ ಪೋಪಿಲೆಕ ಅಂಡಲ ಆಪುಂಡತ. ಅಂಚ ಎಂಕ್ಲೆಗ್ ಇತ್ತೆ ಶಾಲೆ ಒಂಜಿ ಬೂರ್ರಾತನ ಐನ ಒಂಜಿ ಸರಿ ಮಂತದ್ದು ಕೊರೊಡುಂದು ಕೇನೊಂದು. ಸಿಚುವೇಶನ್ ಪಂಡ ಮಿತ್ ಮಾಡ್ದ ಒಂದು ರೀಪು ಪಕ್ಕಸ ಪೂರ ಪೋತುಂಡು ಉದಲ್ ಬತ್ತದು. ಅಂಚಿತ್ತ ಒಂದು ಕರೆಣ ವರ್ಷ ಅವರ ಬೂರ್ದುನು ಜೋಕ್ಲ ಮೇಲ್ಗದನ್ನ ಬೂರ್ದು ಜಾತೆ ಪಾಠ ಮಂತೊಂದಿಪ್ಪುನಾಗ ಜೋಕ್ಲ ಮಿತ್ತು ಬೂರ್ದು ಚೂರು ಇತ್ತನ ಬೂರ್ರ ಇಜ್ಜಿಂಡ ಜೋಕ್ಲ ಮಿತ್ತೆ ಬೂರ್ದ ಆಪೇದಂಡು.
ರೀಪುನ ತುಂಡೆ ಬೂರ್ದು ಇಜ್ಜಿ ಚೂರು ಇತ್ತನೆ. ಹಾ, ಇಜ್ಜಿನ ಜೋಕುಲ್ನ ಮಿತ್ತಿಗೆ ಬೂರ್ದು ಒಂಜಿ ಲೆಕ್ಕ
ಅಂಚೆ ಎಂಕ್ಲು ಈ ವರ್ಷ ಪಾಡ್ರ ಇಜ್ಜಿಂದ ಎನ್ನಿದಿತ್ತ ಜೋಕ್ಲೇನ ಮುಲ್ಪ ದೆಪ್ಪೊಡುಂದು. ಆಂಡ ಮುಟ್ಟೊಂಜಿ ಶಾಲೆ ಇತ್ತನ ಹಿಡ್ದಾರೆ ಎಂಕ್ಲು ಮುಲ್ಪ ಪಾಡ್ಯ ಶಾಲೆಗೆ ಆತೆ ಇತ್ತಂದೆ. ಐನೊಂಜಿ ಶಾಲೆನ ಎಂಕ್ಲೆಗ್ ಬೇಗ ಐನಾತ್ ಬೇಗ ರಿಪೇರಿ ಮಂತು ಕೊರೊಡುಂದು.
ಇತ್ತನ ಉಂತಿಯರ ಗೊತ್ತಿಜ್ಜಿ.
ಜೋಕ್ಲೆಗ್ ಮುರಾಣಿ ಶಾಲೆ ಶುರು ಆಯ್ನ ಕೋಡೆ ರಜೆ ತಿಕ್ಕದಾತನ ಬರ್ಸಾಗಂದು. ಪರ್ಮನೆಂಟ್ ಉಂದೇ ಇಜ್ಜಿ, ಏರ್ ರಿಟೈರ್ಡ್ ಆಪೇರ್ ಅಕ್ಲೇನ ಇಡೆಗ್ ಕೊಣತ್ ಪಾಡ್ವೇರು.
ಪರ್ಮನೆಂಟ್ ಎಂದು ಇಜ್ಜಿ.
ಬರ್ಪಿ ವರ್ಷ ರಿಟೈರ್ಡ್ ಆಂಡ್ ಈ ವರ್ಷ ತಕ್ಲೇನ ಅಕ್ಲೆ ಇಡೆಗ್ ಪಾಡ್ನ.
ಹ್ಮ್.
ಏಪಲ ಎಂಕ್ಲೆಗ್ ಒಂಜಿ ಒಂಜಿ ನಾಲ್ ವರ್ಷ ಆಂಡ್ ಸರಿಯಿಂದ ಇತ್ತಿ ಇತ್ತನ ಒಂಜಿ ಶೋಭಾ ಟೀಚರ್ ಮಾತ್ರ ಒಂಜಿ ನಾಲೈದು ವರ್ಷ. ಬೊಕ್ಕ ಪೂರ ಎಂಕ್ಲೆಗ್ ಒಂದು ಬರ್ಪಿ ವರ್ಷ ರಿಟೈರ್ಡ್ ಆಪುನಕ್ಲೆನ ಈ ವರ್ಷ ಕೊಣತದ ಪಾಡ್ವೇರು. ಹಾಂ, ಎನ್ನ ಮಗಲ್ ಬರ್ಪಲ್ಲ ಮೂಜಿನೇ ಕ್ಲಾಸ್. ಹಾಂ, ನಾನು ನೆಕ್ಸ್ಟ್ ಮಗಲ್ ಸೇರ್ಸವ್ರಲ್ಲಲ್ಲ ಒಂಜನೇ ಕ್ಲಾಸ್ಗೆ.
ಇಜ್ಜಿಂಡ ರಡ್ಡ್ ಜನನ ದೆಪ್ಪುನ ಅಂದ್ ಮುಲ್ತುರ್ದು. ಅಂಗನವಾಡಿ ಬೂರ್ದು ಅವು ಇಜ್ಜಿ, ಅವು ಶಿಫ್ಟ್ ಆತನ ಮುಲ್ಪರ್ದು ಇಡೆಗ್ ಅಂಬಡ್ತೆಯಾರ್ಗ್ ಕೊಟ್ಟೋಟ ಅಂಗನವಾಡಿಗೆ.
ಅಂಗನವಾಡಿ ಇಜ್ಜಿ, ಅವು ಪೋತುಂಡು.
ಅಂಚ ಮುಲ್ಪ ಮನ್ಪರ ಆಪುಜಿ ನಂಡೇರ ಐಕ್ಲ ಸುಮಾರು ಎಂಕ್ಲು ಪೂರ ಪಾತೆರ ಬೋದಿತ್ತ. ಆ ಮುಲ್ಪ ಶಿಫ್ಟ್ ಆಯಿನ ಅಂಗನವಾಡಿ ಮುಲ್ಪ ಮನ್ಪರ ಆಪುಜಿ, ಬೋಂಡ ಶಿಶುವಿಹಾರ ಮಂತ್ ಕೊರ್ಕ ಬಂದಿತ್ತೆರ್. ಶಿಶುವಿಹಾರ ಗಂಡ ಜೋಕ್ಲು ಒಂಜಿ ನಲ್ಪ ಜೋಕ್ಲಾಂಡಲ ಬೋಡಿಗೆ ಅಂಚ ಮನ್ಪರ ಆಪುಜಿ ಮಂಡೇರ್. ಬೊಕ್ಕ ರಡ್ಡ್ ಜೋಕ್ಲಾಂಡಲ ಮಲ್ಲೆಜ್ಜಿ ಈ ಶಾಲೆ ಮುಚ್ಚರ ಬಲ್ಲಿ ಇಂದ್.
ನಮ್ಮ ಶಾಲೆ ಹಾಳಾಗಿದೆ, ನಮಗೆ ಶಾಲೆ ಬೇಕು ಎಂದು ಈ ಪುಟಾಣಿಗಳು ಹೇಳುವುದನ್ನ ಕೇಳಿದ್ರೆ ತುಂಬಾ ನೋವಾಗುತ್ತೆ. ಎಲ್ಲ ಮಕ್ಕಳಿಗೂ ಅವರವರ ಶಾಲೆ ಅಂದ್ರೆ ತುಂಬಾನೇ ಪ್ರೀತಿ ಇರುತ್ತೆ. ಈ ಮಕ್ಕಳಿಗೂ ಅವರ ಶಾಲೆ ಮೇಲೆ ಅಷ್ಟೇ ಪ್ರೀತಿ ಇದೆ. ಹೀಗಾಗಿ ನಮ್ಮ ಶಾಲೆಯನ್ನ ಅಭಿವೃದ್ಧಿ ಮಾಡಿ ಎಂದು ಈ ಮಕ್ಕಳು ಬೇಡಿಕೊಂಡಿದ್ದಾರೆ.
ತನ್ವೀತ್, ಐದನೇ ಕ್ಲಾಸ್. ಗೋಡೆಲ್ಲ ಬೀಳಿಕೆ ಆಗಿದೆ, ಮಾಡ್ ಮಾಡು ಸಹ ಬೀಳಿಕೆ ಆಗಿದೆ, ಕೂತ್ಕೊಳ್ಳಿಕ್ಕೆ ಹೆದರಿಕೆ ಆಗ್ತುಂಟು. ವಂಶಿಕಾ, ಮೂರನೇ ತರಗತಿ. ಶಾಲೆ ಬೀಳಿಕೆ ಆಗಿದೆ. ಶಾಲೆ ಅಂದರೆ ತುಂಬ ಇಷ್ಟ. ಎಲ್ಲರೂ ಸೇ ಎಲ್ಲರೂ ಸೇರಿ ಸರಿ ಸರಿಪಡಿಸಬೇಕು. ಕಾವ್ಯ, ಐದು. ಅದು ಹಿಂದೆಲ್ಲ ಬೀಳಿಕೆ ಆಗಿದೆ, ಕೂತ್ಕೊಳ್ಳಿಕ್ಕೆ ಹೆದರಿಕೆ ಆಗ್ಲಿಕ್ಕೆ ಉಂಟು. ಹೆದರಿಕೆ ಆಗ್ತಿತ್ತಂತೆ. ಬೀಳ್ ಬೀಳ್ ಯಶ್ವಿತಾ, ಮೂರನೇ. ಬೀಳಿಕೆ ಆಗಿದೆ, ಸರಿ ಮಾಡಬೇಕು. ಹೌದು, ಕೂತ್ಕೊಳ್ಳಿಕ್ಕೆಲ್ಲ ಹೆದರಿಕೆ ಆಗ್ತದೆ. ಪ್ರೀತಮ್, ಶಾಲೆ ಹಿಂದೆಲ್ಲ ಗೋಡೆಲ್ಲ ಬೀಳಲಿಕ್ಕೆ ಆಗಿದೆ, ಹಾಗೆ ಕೂತ್ಕೊಳ್ಳಿಕ್ಕೆಲ್ಲ ರ ಇದು ಹೆದರಿಕೆ ಆಗ್ತದೆ. ನಿನ್ನೆ ಶಾಲೆಗೆ ಇದು ಮಳೆ ಬರ್ತದೆ ಅಂತ ರಜೆ ಕೊಟ್ಟಿದ್ರು. ಹ್ಮ್ ಒಳಗೆಲ್ಲ ಸೋರ್ತದೆ.
ಮನೆಗೊಂದು ಮರ, ಊರಿಗೊಂದು ಶಾಲೆ. ಪ್ರತಿ ಊರಲ್ಲಿ ಶಾಲೆಯ ಗಂಟೆ ಧ್ವನಿ ಕೇಳಿಸಬೇಕು ಎಂದು ಈ ದಾರ್ಶನಿಕರು ಹೇಳಿದ್ದಾರೆ. ಊರಿಗೊಂದು ಶಾಲೆ ಇದೆ ನಿಜ, ಆದರೆ ಆ ಶಾಲೆ ಇಷ್ಟು ಶೋಚನೀಯವಾಗಿದ್ರೆ ಮಕ್ಕಳು ಶಾಲೆಗೆ ಬರೋದಾದ್ರೂ ಹೇಗೆ? ಪೋಷಕರು ಯಾವ ಧೈರ್ಯದಲ್ಲಿ ಶಾಲೆಗೆ ಮಕ್ಕಳನ್ನ ಕಳಿಸೋದು? ಓದು ಸಿಗಬೇಕಾದ ವಯಸ್ಸಲ್ಲಿ ಶಾಲೆಯೇ ಸರಿ ಇಲ್ಲದೆ ಮಕ್ಕಳು ಶಿಕ್ಷಣದಿಂದ ವಂಚಿತರಾದ್ರೆ ಹೇಗೆ? ಈ ಶಾಲೆಯನ್ನ ಅಭಿವೃದ್ಧಿಪಡಿಸಬೇಕಾದವರು ಯಾರು? ಸರ್ಕಾರಿ ಶಾಲೆಯ ಸಮಸ್ಯೆಯ ಬಗ್ಗೆ ಮನವಿ ಕೊಟ್ರೆ ಆ ಮನವಿಗಳಿಗೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸೋದಿಲ್ಲ ಯಾಕೆ? ಶಾಲೆ ಆರಂಭವಾಗಿದೆ, ಸಮವಸ್ತ್ರ ಪುಸ್ತಕ ಶಾಲೆಗೆ ತಲುಪಿದೆ, ಪಾಠ ನಡೀತಾ ಇದೆ ಎಂದು ಇಷ್ಟಕ್ಕೆ ಸರ್ಕಾರಗಳು ಸುಮ್ಮನಾದ್ರೆ ಹೇಗೆ? ಶಾಲೆಯ ಸ್ಥಿತಿಗತಿಗಳನ್ನ ಕೇಳೋರು ಯಾರು, ನೋಡೋರು ಯಾರು? ಸರ್ಕಾರಿ ಶಾಲೆಗಳು ಅಂದ್ರೆ ಸರ್ಕಾರಕ್ಕೆ ಅಷ್ಟೊಂದು ಅಸಡ್ಡೇನಾ? ಅಥವಾ ಶಾಲೆಯಲ್ಲಿ ಬಡವರ ಮಕ್ಕಳು ಅನ್ನೋ ಅಸಡ್ಡೇನಾ? ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಇತ್ತ ಕಡೆ ಗಮನಹರಿಸಿ ಈ ಸರ್ಕಾರಿ ಶಾಲೆಯನ್ನ ಉಳಿಸಿಕೊಡ್ಬೇಕು. ಈ ಶಾಲೆ ಈ ಊರಿಗೆ ಬಹಳ ಮುಖ್ಯ ಆಗಿರೋದ್ರಿಂದ ಈ ಶಾಲೆ ಅಭಿವೃದ್ಧಿ ಆಗ್ಲೇಬೇಕು. ಬೆಳ್ತಂಗಡಿ ತಾಲೂಕಿನಲ್ಲಿರುವ ದಾನಿಗಳು ಕೂಡ ಈ ಕಡೆ ಒಮ್ಮೆ ಕಣ್ಣಾಯಿಸಿ ಈ ಪುಟಾಣಿಗಳಿಗೆ ಅವರ ಶಾಲೆಯನ್ನ ಉಳಿಸಿಕೊಡುವಲ್ಲಿ ಪ್ರಯತ್ನಿಸಿದ್ರೆ ಬಹಳ ಉತ್ತಮ.
News bureau, Praja Prakasha news, ಬೆಳ್ತಂಗಡಿ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.